ಬನವಾಸಿಯು ಶಿರಸಿ ಬಳಿ ಇರುವ ಒಂದು ಪುರಾತನ ದೇವಾಲಯ ಪಟ್ಟಣವಾಗಿದೆ. ಆಧುನಿಕ ಕರ್ನಾಟಕ ರಾಜ್ಯವನ್ನಾಳಿದ ಕನ್ನಡ ಸಾಮ್ರಾಜ್ಯ ಕದಂಬರ ಪ್ರಾಚೀನ ರಾಜಧಾನಿಯಾಗಿತ್ತು. ಕನ್ನಡ ಮತ್ತು ಕರ್ನಾಟಕವನ್ನು ಪ್ರಾಮುಖ್ಯತೆಗೆ ತಂದ ಮೊದಲ ಸ್ಥಳೀಯ ಸಾಮ್ರಾಜ್ಯವಾಗಿದೆ. ಕದಂಬರು ತಮ್ಮನ್ನು ತಾವು ಸ್ಥಾಪಿಸಿಕೊಂಡು ಮತ್ತು ಕನಿಷ್ಠ 2 ಶತಮಾನಗಳ ಕಾಲ ದಕ್ಷಿಣ ಭಾರತವನ್ನು ಆಳಿದರು. ಬನವಾಸಿಯು ಕರ್ನಾಟಕ ರಾಜ್ಯದ ಅತ್ಯಂತ ಹಳೆಯ ಪಟ್ಟಣವಾಗಿದೆ. 5ನೇ ಶತಮಾನದಲ್ಲಿ ನಿರ್ಮಿಸಲಾದ ಮಧುಕೇಶ್ವರ ದೇವಾಲಯದ ಸುತ್ತಲೂ ಬೆಳೆದಿರುವ ಹಿಂದೂ ಧರ್ಮದ ಪ್ರಮುಖ ಶಾಖೆಯಾದಂತಹ ಶೈವ ಧರ್ಮದ ಸರ್ವೋಚ್ಚ ದೇವರಾದ ಶಿವನಿಗೆ ಸಮರ್ಪಿತವಾಗಿದೆ. ಕನ್ನಡ ಲಿಪಿಯ ಶಾಸನದೊಂದಿಗೆ ಈ ಶತಮಾನದ ತಾಮ್ರದ ನಾಣ್ಯವನ್ನು ಕಂಡುಹಿಡಿಯಲಾಯಿತು. ಇದುವರೆಗೆ ಕಂಡುಹಿಡಿದಂತಹ ಹಳೆಯ ನಾಣ್ಯಗಳಲ್ಲಿ ಇದು ಒಂದಾಗಿದೆ. ನಾಣ್ಯದೊಳಗೆ ತನ್ನನ್ನು ಶ್ರೀ ದೋಷರಾಶಿ ಎಂದು ಕರೆದುಕೊಳ್ಳುವ kadamba ರಾಜ ಎರಡನೇ ಕೃಷ್ಣವರ್ಮನ ನಾಣ್ಯ ಎಂದು ಭಾವಿಸಲಾಗಿದೆ. ಬನವಾಸಿಯಲ್ಲಿರುವ ಮಧುಕೇಶ್ವರ ದೇವಾಲಯವು ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದ್ದು 9ನೇ ಶತಮಾನದ ಮುಖ್ಯ ರಚನೆಯಾಗಿದೆ. ಈ ದೇಗುಲ ಜೇನು ಬಣ್ಣದ ಶಿವಲಿಂಗವನ್ನ ಹೊಂದಿದ್ದು ಇದಕ್ಕೆ ಮಧುಕೇಶ್ವರ ಎಂಬ ಹೆಸರು ಬಂದಿದೆ. ಇದು ಕರ್ನಾಟಕದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಇದನ್ನ kadamba ರಾಜವಂಶದಿಂದ mayurverma ನಿರ್ಮಿಸಿದ್ದರು. ಈ ದೇವಾಲಯದ ವಿಶೇಷವೇನೆಂದರೆ ನೃತ್ಯ ಮಂಟಪದ ಒಳಗೆ ನಂದಿಯ 7 ಅಡಿ ಎತ್ತರದ ಏಕಶಿಲಾ ಪ್ರತಿಮೆ ಇದೆ. ಎಡಗಣ್ಣು ಶಿವನನ್ನು ನೋಡುತ್ತಿರುವಂತೆ ಮತ್ತು ಬಲಗಣ್ಣು ಪಾರ್ವತಿಯ ಕಡೆಗೆ ನೋಡುವ ರೀತಿ ಇದ್ದು, ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಕಂಬಗಳು ಛೇದಿಸದ ರೀತಿಯಲ್ಲಿ ದೃಷ್ಟಿರೇಖೆಯನ್ನು ರಚಿಸಲಾಗಿದೆ. ಬನವಾಸಿಯಲ್ಲಿ ಮನುಷ್ಯರಾಗಿ ಹುಟ್ಟುವುದೇ ಶುದ್ಧ ಆನಂದ. ಮನುಷ್ಯರಾಗದಿದ್ದರೆ ಬನವಾಸಿಯ ತೋಟದಲ್ಲಿ ದುಂಬಿಯಾಗಿ ಕೋಗಿಲೆಯಾಗಿ ಆದರೂ ಹುಟ್ಟಬೇಕು ಎಂದು ಕವಿ pampa ವರ್ಣಿಸಿದ್ದಾರೆ. ಹುಯೆನ್ thanks, Greco Roman ಬರಹಗಾರ ಟಾಲೆಮಿ, ಕಾಳಿದಾಸ ಮತ್ತು ಚಾಮರಸ ಇವರ ಪದಗಳಲ್ಲೂ ಉಲ್ಲೇಖಿಸಲಾಗಿದೆ. ಕನ್ನಡದ ಮೊದಲ ಕವಿ pampa ತನ್ನ ಮಹಾಕಾವ್ಯಗಳನ್ನು ಬನವಾಸಿಯಲ್ಲೇ ಬರೆದಿದ್ದಾರೆ. ಇನ್ನು ಮಹಾಶಿವರಾತ್ರಿಯ ಸಮಯದಲ್ಲಿ ದೇಶದಾದ್ಯಂತ ಜನರು ಹಬ್ಬವನ್ನು ಆಚರಿಸಲು ಈ ದೇವಾಲಯಕ್ಕೆ ಸೇರುತ್ತಾರೆ. ಇದಾಗಿತ್ತು ಬನವಾಸಿಯ ಸಂಕ್ಷಿಪ್ತ ಮಾಹಿತಿ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.